ಗೈಸ್, ನೀವೆಂತ ಸಲ್ಮಾನ್ ಅವರು ಹೊಡೆದಿದೆ ಅಂತ ಎಣಿಸಿದ್ರ? ಅಲ್ಲ ಗೈಸ್, ಇದು ನನ್ನದೊಂದು ಸೀಕ್ರೆಟ್ ರೆಮಿಡಿ. ಓಕೆ, ನಾನು ನಿಮ್ಮ ಹತ್ರ ಶೇರ್ ಮಾಡ್ತೇನೆ. Okay guys, bye bye. Hello guys, welcome back to my channel. Guys, ನೀವು ನೋಡ್ತಾ ಇದ್ದೀರಾ ಎಂತ ಇದು ನೆಸಿಮೆಲ್ಲ ಹಚ್ಕೊಂಡು ಹಚ್ಕೊಂಡು ಬಂದಿದ್ಲ ಅಂತೇಳಿ. ಗೈಸ್, ನಾನುಂಟಲ್ಲ, ನನ್ನದೊಂದು ಎಂತ ಅಂತ ಹೇಳಿದ್ರೆ, ನಾನು ಎಲ್ಲವೂ ರೆಮಿಡಿ ನಿಮ್ಮ ಹತ್ರ ಶೇರ್ ಮಾಡ್ತೇನೆ, ಶೇರ್ ಮಾಡೋದಿಲ್ಲ ಅಂತ ಏನಿಲ್ಲ. ಮತ್ತೆ ಇಲ್ಲಿ ಮಾದ ಮತ್ತೆ ನಕ್ಷತ್ರ ನೋಡಿ ಅಂತ ಹೇಳಿಸ್ಬೇಡಿ, ಅದು ಸಲ್ಮಾನ್ ಅವ್ರು ಮಾಡಿದ್ದು. ಹಾಗೆ ಗೈಸ್, ನಾನೆಂತ ಹೇಳುದಂತ ಹೇಳಿದರೆ, ನಾನು ಏನೆಲ್ಲ ಪ್ರಾಡಕ್ಟ್ ಯೂಸ್ ಮಾಡಿದ್ದೇನೆ, ಯಾವುದರಿಂದ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿತು, ಮತ್ತು ಇದೆಲ್ಲ ಏನು ಹಚ್ತಾ ಇದ್ದೇನೆ. ಮೊನ್ನೆ ಒಂದು ಪಚ್ಚ ಕಲರ್ ಹಚ್ಚಿದ್ದೇನೆ, ಇವತ್ತು ಇದು ಹಚ್ಚಿದ್ದೇನೆ. ಸೊ ಎಲ್ಲವೂ ನಿಮ್ಮ ಹತ್ರ ನಾನು ಶೇರ್ ಮಾಡ್ತೇನೆ. ಬಟ್ ಎಲ್ಲದಕ್ಕೂ ಉಂಟಲ್ಲ ಒಳ್ಳೆ ರಿಸಲ್ಟ್ ಸಿಗಬೇಕು. ರಿಸಲ್ಟ್ ಸಿಕ್ಕಿದ ಮೇಲೆ ನಿಮಗೆ ಶೇರ್ ಮಾಡಿದರೆ ಅದಕ್ಕೊಂದು ಮನಸ್ಸು ತೃಪ್ತಿ ಇರುತ್ತೆ. ಸೊ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ನನ್ನನ್ನು ನೋಡಿ ಟ್ರೈ ಮಾಡಿದವರಿಗೂ ಕೂಡ ಒಳ್ಳೆ ರಿಸಲ್ಟ್ ಸಿಗ್ಬೇಕು ತಾನೆ. ಮತ್ತು ನಾನು ಒಂದು ದಿವಸ ಮಾಡಿ ದೊಡ್ಡ ಶೋಕಿಗೋಸ್ಕರ, ವೀಡಿಯೋಸ್ಗೆ ವ್ಯೂಸಿಗೋಸ್ಕರ ನಾನು ನಿಮ್ಮ ಮುಂದೆ ಇಟ್ಟರೆ ಅದು ಆಗೋದಿಲ್ಲ, ಅದು ಸರಿಯಲ್ಲ. ಸೊ ಹಾಗೆ ಓಕೆ, ಮತ್ತು ತುಂಬ ಜನ ಕೇಳ್ತಾ ಇದ್ದೀರಾ, ಅದಕ್ಕೋಸ್ಕರ ನಾನು ಒಂದು 15 ಡೇಸ್ ಆದರೂ ಬೇಕೇ ನನಗೆ ಯಾವುದು ಕೂಡ ಟ್ರೈ ಮಾಡಿದ ಮೇಲೆ ಹೇಳಲಿಕ್ಕೆ. ಸೊ ಹಾಗೆ ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ನಾನು ಎಸ್ಟರ್ಡೇ ಅದೇ ಮ್ಯಾರೇಜ್ ಹೋಗಿದ್ದೆ ಅಲ್ಲ, ಮ್ಯಾರೇಜ್ ಹೋಗಿ ಬಂದ ಬಂದ ದಿವಸನೇ ನಾನು ಏನು ಮಾಡಿದೆ, ನಾನು ಊರಿಗೆ ಹೋದೆ, ಅರ್ಜೆಂಟಾಗಿ ಊರಿಗೆ ಹೋದೆ. ಈವ್ನಿಂಗ್ ಆಗಿತ್ತು, ಒಂದು 7 ಓ ಕ್ಲಾಕ್ ಆಗಿತ್ತು. ಸೊ ಅರ್ಜೆಂಟ್ ನಾನು ಊರಿಗೆ ಹೋದೆ. ಊರಿಗೆ ಯಾಕೆ ಹೋದೆ ಅಂತ ಹೇಳಿದರೆ ಗೈಸ್, ನನ್ನ ಶಂಜನಿಗೆ ಸ್ವಲ್ಪ ಯಾಕಂತ ಹೇಳಿದರೆ ಡಾಕ್ಟರ್ ಕನ್ಸಲ್ಟ್ ಮಾಡಲಿಕ್ಕಿತ್ತು. ಯಾಕಂತ ಹೇಳಿದರೆ ತುಂಬಾ ಅವಳು ವೀಕ್ ಇದ್ದಾಳೆ, ಏನು ತಿನ್ನಲಿಕ್ಕೆ ಟೈಮ್ ಟೈಮು ತಿಂತಾಳೆ ಎಲ್ಲ, ಅಂದರೆ ಫೋರ್ಸ್ಫುಲ್ಲಾಗಿ ನಾ ಈಗ ಈಗ ಕೊಡುವುದು ಅಂದರೆ ಅವಳನ್ನು ಬೆಕ್ಕು ತೋರಿಸಿ ಆಗಲಿ ಡಾಗ್ ತೋರಿಸಿ ನಾನೇ ಊಟ ಕೊಡುವುದು. ಅವಳಾಗಿ ಬಾಯಿ ತೋರಿಸಿದ ತಕ್ಷಣ ತಿನ್ನುವುದಿಲ್ಲ, ಅದು ತುಂಬ ಕಷ್ಟ ಆಗ್ತದೆ ಅವಳಿದು, ಅದೊಂದು ತುಂಬಾ ಒಂದು ಕಷ್ಟ. ಬಟ್ ಮಕ್ಕಳಂದ್ರೆ ಅದೆಲ್ಲರೂ ಅದೇ ಥರ, ಯಾರು ಕೂಡ ಬಾಯಿ ಆ ಅಂತ ಮಾಡಿ ಓಪನ್ ಮಾಡಿ ತೋರಿಸಿಲ್ಲ ಮಕ್ಕಳು, ಅದು ತುಂಬಾ ಕಡಿಮೆ, ಅಂಥ ಮಕ್ಕಳಿರು ತುಂಬ ಕಡಿಮೆ. ಸೊ ಹಾಗಿರುವಾಗ ಇವಳು ಶನ್ಸನ ಸ್ವಲ್ಪ ತಿನ್ನಿಸೋದ್ರಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ. ಆದರೆ ಅವಳು ಮಶಾಲ ಒಂದ್ಸತಿ ಈಗ ಡಾಗ್ ತೋರಿಸಿ ಸಮಾಧಾನದ ಪ್ರೀತಿಯಿಂದ ಇದು ಮಾಡಿ ತಿಂತಾಳೆ, ಒಂದು ಸ್ವಲ್ಪ ಅದೊಂದು ನಾಲ್ಕೈದು ಬಾಯಿ ತಿಂತಾಳೆ ಸಾಕು. ಡಾಕ್ಟರ್ ಕೂಡ ಹೇಳುವುದಷ್ಟೇ, ಮಕ್ಕಳ ಹೊಟ್ಟೆ ಇರುವುದು ಸಣ್ಣದು, ಅವರ ಕೈಯ ಮುಷ್ಟಿಯಷ್ಟು ಅದು ಆಗಿರುವಾಗ ನೀವು ಅವರಿಗೆ ಜಾಸ್ತಿ ಜಾಸ್ತಿ ತಿನ್ನಿಸ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಬಟ್ ಆದರೂ ನಮಗೆ ಒಂದು ಆಸೆ, ಮಕ್ಕಳಿಗೆ ತಿನ್ನಿಸಿ ಅವಳು ಸ್ವಲ್ಪ ದಪ್ಪಾಗಬೇಕಂತೆಲ್ಲ ಹೇಳಿ ಇರ್ತದಲ್ಲ. ಬಟ್ ನನಗೆ ಶನ್ಸ ಸಪ್ಪುರಿದ್ರೆ ಒಂದು ಬೇಜಾರಿಲ್ಲ, ಯಾಕಂತ ಹೇಳಿದ್ರೆ ಮಾಷಾಲ್ಲ ಅಲ್ಹಮ್ದುಲಿಲ್ಲ ಅವಳು ಆ್ಯಕ್ಟಿವ್ ಇದ್ದಾಳೆ, ಅವಳು ಅವಳ ಒಂದು ಇದಕ್ಕೆ ಕರೆಕ್ಟ್ ಇದ್ದಾಳೆ ಸಾಕು. ನನಗೆ ಏನಂತ ಹೇಳಿದ್ರೆ, ಶನ್ಸ್ ಮಲ್ಗ್ತಾಳಲ್ಲ, ಮಲ್ಗಿ ಮಿಡ್ಲಲ್ಲಿ ಈಗ ಏಳುವಾಗ ಒಂಥರ ಕೈಯೆಲ್ಲ ಫುಲ್ ಮರ ಕಟ್ಟಿದಾಗ ಥರ ಮಾಡ್ತಾಳೆ. ಅಂದರೆ ಎಂತ ಅವಳಿಗೆ, ನನಗೆ ಏನು ಅದು ಇದು ವಿಟಮಿನ್ ಅದೆಲ್ಲ ಕಡಿಮೆ ಇದೆ ಅಂತ ಎಣಿಸಿದೆ ನಾನು. ಬಟ್ ಡಾಕ್ಟರ್ ಅದು ಮಕ್ಕಳೆಲ್ಲ ಸಾಧಾರಣ ಎಲ್ಲ ಮಕ್ಕಳು ಆ ಥರ ಮಾಡ್ತಾರೆ, ಏನು ಹೆದರೋ ವಿಷಯ ಅಲ್ಲ ಅಂತ ಹೇಳಿದರು. ಮತ್ತು ನನಗೆ ಅದೇ ನಾನು ಹೇಳಿದೆ, ಅವಳು ಸ್ವಲ್ಪ ದಪ್ಪ ಆಗುದಿಲ್ಲ, ತಿಂತಾಳೆ ಅವಳಿಗೆ ಇದು. ಅದಕ್ಕೆ ಡಾಕ್ಟರ್ ಹುಳದ ಮದ್ದು ಅದೆಲ್ಲ ಕೊಟ್ಟರು ಅಷ್ಟೇ. ಮತ್ತು ಶನ್ಜಾ ಇವಾಗಲೂ ಕೂಡ ಹಾಗೇನೆ ಗೈಸ್, ಎಷ್ಟು ತಿನ್ನಿಸು ತುಂಬಾ ಕಷ್ಟ. ನನ್ನ ಅಮ್ಮ ಇದ್ದಾರೆ, ಈಗ ಒಂದು 3 ದಿವಸ ಆಯಿತು, 3-4 ದಿವಸ ಆಗ್ತಾ ಬಂತು. ನಾನು ಅಮ್ಮನ ಕರ್ಕೊಂಡು ಬಂದಿದ್ದೆ. ಯಾಕಂತ ಹೇಳಿದರೆ ಸ್ವಲ್ಪ ನನಗೂ ಕೂಡ ವೀಡಿಯೋಸ್ ಎಲ್ಲ ಮಾಡಬೇಕಲ್ಲ. ಮತ್ತು ಅಮ್ಮ ಕೂಡ ಅಲ್ಲಿ ಮಳೆ ಎಲ್ಲ ಜಾಸ್ತಿ, ಹೆಚ್ಚು ಮಳೆ ಎಲ್ಲ ಬರುವಾಗ ಅಮ್ಮ ತಮ್ಮ ಇಬ್ಬರು ಇರ್ತಾರಲ್ಲ, ನನಗೆ ತಲೆಯಲ್ಲಿ ಅದೇ ಇರ್ತದೆ. ಮತ್ತು ನನಗೆ ತುಂಬ ಟೆನ್ಷನ್ ಆಗುತ್ತೆ. ಕಂಟಿನ್ಯೂ ಮಳೆಯೇ ಇತ್ತಲ್ಲ, ಸೊ ಹಾಗಾಗಿ ಇಲ್ಲಿ ನನ್ನ ಜೊತೆ ಇರಲಿ ಅಂತ ಹೇಳಿ ಕರ್ಕೊಂಡು ಬಂದೆ. ಬರ್ಲಿಕ್ಕೆ ಕೇಳುದಿಲ್ಲ ಗೈಸ್ ನನ್ನ ಅಮ್ಮ. ನನ್ನ ಅಮ್ಮ ಒಂದು ನೋಡಿ, ಮಗಳ ಹತ್ತಿರ ಬಂದು ಕೂತ್ಕೊ ಅಂತ ಹೇಳಿದ್ರೆ ಕೂತ್ಕೊಳ್ಳಿಕ್ಕೆ ಕೇಳುದಿಲ್ಲ. ಯಾರು ಕೂತ್ಕೊಳ್ತಾರೆ ಗೈಸ್? ಅಮ್ಮನವರೆಲ್ಲ ಬಯಸುದೆಂತ, ನನ್ನ ಮಗಳು ಅವಳ ಗಂಡನ ಮನೆಯಲ್ಲಿ ಚೆನ್ನಾಗಿರ್ಬೇಕು ಅಂತೇಳಿ. ಅವರು ಬಂದು ಇಲ್ಲಿ ಕೂತ್ಕೊಳ್ಳಿಕ್ಕೆಲ್ಲ ಯಾರು ಇಷ್ಟಪಡ್ತಾರೆ? ಇಲ್ಲ. ಬಟ್ ನನ್ನ ಅಮ್ಮ ಹಾಗೆಲ್ಲ. ನಾನು ಸಲ್ಮಾನ್ ಅವರಲ್ಲಿ ತುಂಬ ರಿಕ್ವೆಸ್ಟ್ ಮಾಡಿ ಮಾಡಿ ಕರ್ಕೊಂಡು ಬರುದು. ಸಲ್ಮಾನ್ ಅವರು ಹೇಳ್ತಾರೆ, ಬರಲಿಲ್ಲ ಅಂತ ಹೇಳಿದ್ರೆ ಇನ್ನು ಮತ್ತೆ ನಾವು ಅಲ್ಲಿ ಬರುವುದೇ ಇಲ್ಲ ಅಂತ ಹೇಳ್ತಾರಲ್ಲ. ಸೊ ಹಾಗಾಗಿ ಪಾಪ ಎತ್ಕೊಂಡು ಬರ್ತಾರೆ, ಮತ್ತೆ ಎಂತ ಮಾಡುದು? ಮತ್ತೆ ಅಮ್ಮನಿಗೆ ಯಾಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ, ಎಷ್ಟಾದರೂ ಸಲ್ಮಾನ್ ಅವರ ಮನೆ ಅಲ್ಲ ಅಂದರೆ ಅದೇ ನಿಮಗೆ ಗೊತ್ತಾಗ್ತದಲ್ಲ ಹೇಳಿದರೆ. ಈಗ ಹೇಳುದು ನಾವು ನಮ್ಮ ಮನೆ ಅಂತಾದರೆ ಓಕೆ, ಬಂದು ಕೂತ್ಕೊಳ್ಳೋದು ಅದೆಲ್ಲ ಓಕೆ. ಬಟ್ ಅಮ್ಮನಿಗೆ ಅದು ಇಷ್ಟ ಅಲ್ಲ ಅಂತ ಹೇಳಿ, ಯಾಕಂತ ಹೇಳಿದರೆ ನಾನು ಬಂದು ಮಗಳ ಗಂಡನ ಮನೆಯಲ್ಲಿ ಕೂತ್ಕೊಂಡೆ ಅಂತ ಆಗಬಾರ್ದು, ಅದೆಲ್ಲ ಅಮ್ಮ ಥಿಂಕ್ ಮಾಡೋದು, ಓವರ್ ಥಿಂಕ್ ಮಾಡೋದು. ಬಟ್ ಇಲ್ಲಿ ಯಾರು ಆ ಥರ ಹೇಳುವವರು ಯಾರು ಇಲ್ಲ. ಸೊ ಹಾಗಿರುವಾಗ ಅಮ್ಮ ಅದೆಲ್ಲ ಥಿಂಕ್ ಮಾಡ್ತಾರೆ. ಸೊ ಎಂತ ಮಾಡೋದು ಹೇಳಿ, ಒಬ್ಬೊಬ್ಬರ ಥಿಂಕಿಂಗ್ ಆ ಥರ ಇರ್ತದಲ್ಲ. ಸೊ ನನಗೆ ಮತ್ತೆ ಅಮ್ಮ, ನಾನು ರಿಕ್ವೆಸ್ಟ್ ಮಾಡಿ ಮಾಡಿ ಕೂತ್ಕೊಳಿಸೋದು. ಮತ್ತೆ ಇನ್ನೂ ಅದೇ ಹೇಳ್ತಾ ಇದ್ದಾರೆ, ಹೋಗ್ತೇನೆ ಹೋಗ್ತೇನೆ ಅಂತ. ನಾ ಹೇಳಿದೆ ಸ್ವಲ್ಪ ಹೊತ್ತು ನಿಲ್ಲು, 2 ತಾರೀಕು ಮೇಲೆ ಹೋಗು ಅಂತ ಹೇಳ್ತಾ ಇದ್ದೇನೆ. ಸೊ ಅದಕ್ಕೆ ಅಮ್ಮ ಸುಮ್ಮನಿದ್ದಾರೆ. ಹಾಗೆ ಗೈಸ್, ಅಮ್ಮ ಇಲ್ಲದಿದ್ದರೆ ಉಂಟಲ್ಲ ಲೈಫ್ ಯಾರಿಗೂ ಬೇಡ. ಅಮ್ಮ ಅಪ್ಪ ಇಲ್ಲದ ಜೀವನ ಯಾರಿಗೆ ನರ್ಕ ಗೈಸ್, ನಿಜ. ಮತ್ತೆ ಯಾರಿಗೂ ಕೂಡ ಆ ಪ್ರೀತಿ ಕೊಡಲಿಕ್ಕೆ ಸಾಧ್ಯವಿಲ್ಲ. ಅದು 100ರಲ್ಲಿ 5% ಕೂಡ ಕಷ್ಟ ಸಿಗುದು. ಮತ್ತೆ ಅದೇ, ಅಷ್ಟೇ. ಮತ್ತೆ ಇವಾಗ ನೋಡಿ ನೀವು, ನಾನು ಹೋಗಿದ್ದ ವೀಡಿಯೋಸ್ ಕ್ಲಿಪ್ಸ್ ಎಲ್ಲ ಹಾಕ್ತೇನೆ. ಸೊ ಅದೆಲ್ಲ ನೋಡಿ ಆದಮೇಲೆ ನಾನು ಮತ್ತೆ ಕಂಟಿನ್ಯೂ ಮಾಡ್ತೇನೆ. ಓಕೆ
ಗೈಸ್, ಸಲ್ಮಾನ್ ಅವ್ರು ನೋಡಿ ಬಂದು ಡ್ರೆಸ್ ತೆಗೆದು ಮಲ್ಕೇ ಬಿಟ್ರು, ಅಷ್ಟು ಟಯರ್ಡ್ ಆಗಿದೆ. ಶನ್ಸ ಕೂಡ ನೋಡಿ ಡ್ರೆಸ್ ಎಲ್ಲ ಅಲ್ಲಿ ಚೇಂಜ್ ಮಾಡಿ ಸ್ವಲ್ಪ ಫ್ರೆಶ್ ಅಪ್ ಆಗಿಲ್ಲ. ನನ್ನದು ಅಜ್ಜಿದು ಅಕ್ಕನ ಮನೆಗೆ ಹೋಗಿದ್ವಿ ನಾವು ಅಲ್ಲಿಂದ. ಸೊ ಶನ್ಸ ಕೂಡ ಸ್ಲೀಪ್. ಚಿನ್ನಮ್ಮ.
ಹಾಗೆ ಶನ್ಸ ಕೂಡ ನಿದ್ದೆಯಿಂದ ಎದ್ದು ಬಂದು ಇಲ್ಲಿ ನಿಂತ್ಕೊಂಡು ಎಂತ ಚೊರ್ഞ്ഞೋಳಲ್ ಗೈಸ್. ಹಾಗೆ ಗೈಸ್, ಶನ್ಸ ಆಚೆ ಈಚೆ ಮಾಲ್ತಾ ಇದ್ದಾಳೆ. ಹಾಗೆ ನಾನು ಸಲ್ಮಾನ್ ಅವರು ಕೂಡ ಅವಳನ್ನು ಹಾಡು ಹೇಳಿಸ್ತಾ ನಗಾಡಿಸ್ತಾ ಇದ್ದಾರೆ ಗೈಸ್, ಮಾಶಾಲ್ಲ. ಹಾಗೆ ನಾವು ಫೈನಲ್ ಇವಾಗ ಹೋಗ್ತಾ ಇದ್ದೇವೆ. ಈಗ ಗಂಟೆ 7 ಆಗಿದೆ. ಓ, 7 ಆಗಿದೆ. ಇವಾಗ ಸಲ್ಮಾನ್ ಅವರು ಕೂಡ ತುಂಬಾನೇ ಟೈರ್ಡ್ ಆಗಿದ್ದಾರೆ. ಸೊ ಹೋಗ್ತಾ ಇದ್ದೇವೆ. ಓ, ಹಾಗೆ ಗೈಸ್, ಹೋಗುವ ಅಲ್ಲ ನಾವು, ಬನ್ನಿ.
<laughs> ಗೈಸ್, ನೋಡಿ ನೋಡಿ, ಅಯ್ಯಪ್ಸ ಗಾಡಿ ಬಿಡುದು. Guys, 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 comedy piece ನಮ್ಮ ಸಲ್ಮಾನ್ ಅವರು. ನಮಗೆ ಡಾಕ್ಟ್ರಿಗೆ ನಾವು ಕಾಲ್ ಮಾಡಿ ಕೇಳಿದ್ವಿ, ಡಾಕ್ಟರ್ ಇದ್ದಾರಾ ಅಂತ ಹೇಳಿ, ಸಾರಿ, ಅಲ್ಲಿದ್ದು ರಿಸೆಪ್ಷನ್ಗೆ. ಅವಾಗ ಅವ್ರು ಹೇಳಿದ್ರು, ಬೇಗ ಬನ್ನಿ, ಬೇಗ ಬನ್ನಿ, ಇದ್ದಾರೆ ಅಂತ ಹೇಳಿ. ಅದಕ್ಕೆ ಸಲ್ಮಾನ್ ಅವರು ಹೀಗೆ ಮಾಡ್ತಾ ಇದ್ದಾರೆ ಗೈಸ್. <laughs> ಇವರೆಂತ ಅಯ್ಯಪ್ಸ ಬೈಕ್ ಬಿಡುದಾ?
ಹಾಗೆ ಸೊ ಹೋಗ್ತಾ ಮಾಬುಕಳದಲ್ಲಿ ಒಂದು ಸಣ್ಣದೊಂದು ವ್ಯೂ ಇತ್ತು, ಅದು ಕೂಡ ಶೂಟ್ ಮಾಡಿಕೊಂಡು ಹಾಸ್ಪಿಟಲ್ ಫೈನಲಿ ರೀಚ್ ಆದ್ವಿ ಗೈಸ್. ಇನ್ನು ಹೋಗುದು ಒಳಗಡೆ.
ಮೆಲ್ಲೆ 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 ಮೆಲ್ಲೆ.
ಹಾಗೆ ಗೈಸ್, ಶನ್ಸ್ ಹ್ಯಾಂಡ್ ವಾಶ್ ಮಾಡ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಅವಳಿಗೆ ತುಂಬಾ ಇಷ್ಟ ಕ್ಯಾಟ್ ಅಂದರೆ. ಅಲ್ಲಿ ಹೋದ ತಕ್ಷಣ ಅದೇ ಇದು ಮಾಡೋದು, ಅವಳು ಕ್ಯಾಟ್ ಜೊತೆ ಸ್ವಲ್ಪ ಆಟ ಆಡ್ತಾಳೆ. ಹಾಗೆ ಸಲ್ಮಾನ್ಗೂ ಟಯರ್ಡ್ ಆಗಿತ್ತು, ಸುಮ್ಮನೆ ಕುತ್ಕೊಂಡಿದ್ರು. ಹಾಗೆ ಗೈಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಮನೆಗೆ ಬರಲಿಕ್ಕೆ ಹೊರಟಿದ್ವಲ್ಲ, ಹಾಗೆ ಅಲ್ಲಿ ಸ್ವಲ್ಪ ತಗರೆ ಎಲ್ಲ ಇತ್ತು. ತಗರೆದು ಸೊಪ್ಪು ಉಂಟಲ್ಲ, ಇದು ತಗರೆ ಸೊಪ್ಪು. ಸೊ ಅದು ತುಂಬಾ ಒಳ್ಳೆಯದು ಹೆಲ್ತಿಗೆ. ಸೊ ಹಾಗಾಗಿ ಅಮ್ಮ ಅದನ್ನು ಕಟ್ ಮಾಡಿ ಅಲ್ಲಿ ತೆಗೆದು ಕೊಡ್ತಾ ಇದ್ರು. ಮತ್ತು ನನಗೆ ನಮ್ಮ ಇಲ್ಲಿ ಉಂಟು ಮನೆ ಹತ್ತಿರ, ಬಟ್ ನನಗೆ ಅದು ಕೊಯ್ಲಿಕ್ಕೆ ತುಂಬಾ ಭಯ ಆಗುತ್ತೆ. ಅಲ್ಲಿ ತುಂಬಾ ಸ್ವಲ್ಪ ಕಾಡು ಕಾಡು ಟೈಪ್ ಉಂಟು ಹಾಗೆ. ಅದಕ್ಕೆ ಇಲ್ಲಿ ಅಮ್ಮನೇ ಸ್ವಲ್ಪ ತೆಗೆದೆಲ್ಲ ಕೊಟ್ಟರು. ಮತ್ತು ನಾವು ಇಲ್ಲಿ ಬರ್ತಾ ಇದ್ವಿ ಗೈಸ್. ಈಗ ಹೋಗುದು ಮನೆಗೆ, ನಮ್ಮದು ಪಡುಬಿದ್ರೆ ಬರುದು. ಹಾಗೆ ನಮ್ಮ ಊರಲ್ಲಿ ತುಂಬ ಮರ ಎಲ್ಲ ಬಿದ್ದಿತ್ತು ಗೈಸ್. ಹಾಗೆ ಅದೆಲ್ಲ ಒಂದು ಕಟ್ ಮಾಡ್ತಾ ಇದ್ರು. ನಾ ಅದನ್ನೆಲ್ಲ ಸ್ವಲ್ಪ ಶೂಟ್ ಮಾಡ್ಕೊಂಡು ಮನೆಗೆ ಫೈನಲಿ ಪಡುಬಿದ್ರೆ ರೀಚ್ ಆಗಿ ಅಮ್ಮ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಟಿದ್ರು. ಹಾಗೆ ಅದು ಕೂಡ ಸ್ವಲ್ಪ ತೋರಿಸಿದ್ದು. ನನಗೆ ಸ್ವಲ್ಪ ಪೇಟೆಗೆ ಕೂಡ ಹೋಗ್ಲಿಕ್ಕೆ ಉಂಟು ಪಡುಬಿದ್ರೆ. ಸೊ ನಾ ಪೇಟೆಗೆಲ್ಲ ಹೋಗಿ ನನ್ನ ಕೆಲಸ ಎಲ್ಲ ಮುಗಿದ್ಮೇಲೆ ನಾನು ಸಲ್ಮಾನವರೆಲ್ಲ ಐಸ್ ಕ್ರೀಮ್ ಎಲ್ಲ ತಿಂದು ಮತ್ತು ಶನ್ಸನಿಗೆ ಮತ್ತು ನನ್ನ ತಮ್ಮನಿಗೆಲ್ಲ ಸ್ವಲ್ಪ ತಗೊಂಡು ಹಾಗೆ ಬರುವಾಗ ಅಮ್ಮ ಫೈನಲಿ ಎಲ್ಲ ಮಾಡಿ ಇಟ್ಟಿದ್ರು.
ಹೆಲೋ ಗಾಯ್ಸ್, ಗೈಸ್, ಏನು ವಿಷಯ ಅಂತ ಹೇಳಿದರೆ, ಇದು ನಾನು ಯಾವುದಕ್ಕೆ ಹಾಕಿದ್ದು ಏನು ಅಂತೆಲ್ಲ ಹೇಳಿ ನಿಮಗೆ ಕೂಡ ಶೇರ್ ಮಾಡ್ತೇನೆ. ಓಕೆ, ಇದು ಸ್ವಲ್ಪ ದಿವಸ ಹೋಗಲಿ. ಸೊ ಹಾಗಾಗಿ ಇದು ಇವಾಗ ನಾನು ರೀಸೆಂಟ್ಲಿಯಾಗಿ ಟ್ರೈ ಮಾಡ್ತಾ ಇರೋದು ಅಷ್ಟೇ ಅಲ್ವಾ? ಸೊ ಹಾಗೆ ಮತ್ತು ಗೈಸ್, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೆಲೋ ಗೈಸ್, ಗೈಸ್, ಏನು ವಿಷಯ ಅಂತ ಹೇಳಿದ್ರೆ, ಮತ್ತೆ ನಾವು ಹೋಗಿ ಎಲ್ಲ ಬಂದ್ವಿ ಅಲ್ಲ, ಬಂದಮೇಲೆ ಅದೇ ಬಂದಾಗ ನಾನು ಊರಿಗೆ ಮನೆಗೆ ಹೋಗಿದ್ದು. ಮನೆಯಲ್ಲಿ ಸ್ವಲ್ಪ ಒಂದು ದಿವಸ ಇದ್ದು ನೆಕ್ಸ್ಟ್ ಡೇನೆ ಬಂದಿದ್ದೇನೆ. ಹಾಗೆ ನಾನು ಬಂದ ತಕ್ಷಣ, ನಮ್ಮ ಇಲ್ಲಿ ಪಡುಬಿದ್ರಿಗೆ ಬಂದ ತಕ್ಷಣ ನನಗೆ ಒಂದು ಎಂತ ಅಂತ ಹೇಳಿದರೆ, ನಮ್ಮ ಸಲ್ಮಾನ್ ಅವ್ರದ್ದು ಫ್ರೆಂಡ್ಸ್, ಸೊ ಅವ್ರಿಗೆ ಫ್ರೆಂಡ್ ಮತ್ತು ಫ್ರೆಂಡ್ ಮನೆಯವ್ರಿಗೆ, ಸೊ ನಾನು ಅವರಿಗೆ ಬಿರಿಯಾನಿ ಮಾಡಿಕೊಡುವ ಅಂತ ಹೇಳಿ.
ಹಾಗೆ ಅವರು ಮಟನ್ ಎಲ್ಲ ತಂದರು. ಮಟನ್ ಇದು ಸುಕ್ಕ ಮಟನ್ ಬಿರಿಯಾನಿ ಅಂತ ಹೇಳಿದರು. ಸೊ ತುಂಬಾ ಇಷ್ಟ ಅಲ್ಲ ಗೈಸ್? ಸೊ ಆಗಿರುವಾಗ ಸಲ್ಮಾನ್ ಅವರ ಫ್ರೆಂಡ್ಗೆಲ್ಲ ಮಾಡಿಕೊಡ್ಬೇಕಿತ್ತಲ್ಲ. ಸೊ ನಾನು ಅದು ಕೂಡ ವೀಡಿಯೋಸ್ ಎಲ್ಲ ಸ್ವಲ್ಪ ಸ್ವಲ್ಪ ತೆಗೆದಿದ್ದೇನೆ. ಅದೇ ನನಗೆ ತುಂಬಾ ಇಷ್ಟ ಆ ಥರ ಕುಕ್ಕಿಂಗ್ಸ್ ಎಲ್ಲ ಮಾಡೋದು. ಬಟ್ ಕೆಲವೊಂದು ಸತಿ ಉದಾಸೀನ ತೋರಿಸ್ತೇನೆ, <laughs> ಕೆಲವೊಂದು ಸತಿ ಮಾಡ್ತೇನೆ ಹಾಗೆ. ಮತ್ತು ಈಗ ಅದೇ ಆ ಕುಕ್ಕಿಂಗ್ಸ್ ಸ್ವಲ್ಪ ಸ್ವಲ್ಪ ಕ್ಲಿಪ್ಪೆಲ್ಲ ಹಾಕಿದ್ದೇನೆ, ಅದು ಕೂಡ ನೀವು ನೋಡಿ, ಓಕೆ.
ಹಾಗೆ ಗೈಸ್, ಇಲ್ಲಿ ನಾನು ಬಿರಿಯಾನಿಗೆ ಮಸಾಲೆ ರೆಡಿ ಮಾಡ್ತಾ ಇದ್ದೇನೆ. ಇದರದ್ದು ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೇನೆ. ನೆಕ್ಸ್ಟ್ ಇನ್ಶಾಲ್ಲ ಶೇರ್ ಮಾಡ್ತೇನೆ. ನಿಮಗೆ ಕ್ಲಿಯರಾಗಿ ಬೇಕಿದ್ರೆ ನೀವು ಹೇಳಿ. ಅದಕ್ಕೆ ನಾನು ಏನೆಲ್ಲ ಹಾಕಿದ್ದೇನೆ ಏನು ಅಂತೆಲ್ಲ ಹೇಳಿ ಡೀಟೇಲ್ಸಾಗಿ ಹೇಳ್ತೇನೆ. ಮತ್ತು ಆನಿಯನ್, ಟೊಮೆಟೊ ಮತ್ತು ಹಸಿಮೆಣಸು ಅದೆಲ್ಲ ಹಾಕೋದು. ಮತ್ತು ಅದು ಇದುಂಟಲ್ಲ ಎಂತ ಕ್ಯಾಶ್ಯೂದು ಪೌಡರ್, ಸೊ ಅದು ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಹಾಕಿ ಮಸಾಲೆ ಮಾಡಬೇಕು. ಈ ಥರ ಪೇಸ್ಟ್ ಆಗುತ್ತೆ, ಚೆನ್ನಾಗಾಗುತ್ತೆ ಗೈಸ್. ತುಂಬಾ ಟೇಸ್ಟಿ ಆಗುತ್ತೆ, ತುಂಬಾ ಟೇಸ್ಟಿ ಆಗುತ್ತೆ. ಮಟನ್ಗೆ ಆಗಲಿ ಮತ್ತು ಚಿಕನ್ಗೆ, ಎಗ್ಗೆ, ಪ್ರಾನ್ಸ್ಗೆ ಎಲ್ಲ ತುಂಬಾ ಟೇಸ್ಟಿ ಆಗುತ್ತೆ ಈ ಗ್ರೇವಿ. ಅಂದರೆ ಬಿರಿಯಾನಿ ಮಾಡಲಿಕ್ಕೆ ಒಳ್ಳೆ ಟೇಸ್ಟಿ ಆಗುತ್ತೆ. ಸೊ ನಾವಿವಾಗ ಫಸ್ಟಿಗೆಲ್ಲ ಆನಿಯನ್, ಟೊಮ್ಯಾಟೊ ಮತ್ತು ಗ್ರೀನ್ ಚಿಲ್ಲಿ ಎಲ್ಲ ಬಾಯ್ಲ್ ಮಾಡಬೇಕು ಉಪ್ಪಾಕಿ. ಸ್ವಲ್ಪ ಒಂದು ಮೂರು ನಾಲ್ಕು ಸಿಟಿ ತೆಗೆದ್ಮೇಲೆ ಮತ್ತೆ ಮಟನ್ ಹಾಕಿ, ಮಟನ್ ಒಂದು ಫೈವ್ ವಿಸಿಲ್ ತೆಗೆದ್ಮೇಲೆ ಕರಿ ರೆಡಿಯಾಗಿದೆ ಗೈಸ್. ನೀವು ನೋಡಿದ್ರಲ್ಲ ಆಲ್ರೆಡಿ. ಮತ್ತು ನಾನು ಆನಿಯನ್ ಎಲ್ಲ ಫ್ರೈ ಮಾಡಿದ್ದೆ ಬಿರಿಯಾನಿ ಇದು ಮಾಡಲಿಕ್ಕೆ. ಅದರ ಜೊತೆಗೆ ಅದೇ ತುಪ್ಪಕ್ಕೆ ಕ್ಯಾಶು ಹಾಕಿ ಕೂಡ ಫ್ರೈ ಮಾಡಿ ಸೈಡ್ಗೆ ಇಟ್ಟಿದ್ದೇನೆ. ಅದರ ಮೇಲೆ ನಾನು ಅಲ್ಲಿ ಮಿಡಲಲ್ಲಿ ತೋರಿಸಿದ್ದೇನಲ್ಲ, ಆನಿಯನ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದು, ಅದು ಇದು ಸುಕ್ಕ ಮಾಡಲಿಕ್ಕೆ ಮಟನ್ ಸ್ವಲ್ಪ ಸುಕ್ಕ ಕೂಡ ಮಾಡಿದ್ದೆ. ಆಮೇಲೆ ಗೈಸ್, ಇಲ್ಲಿ ಬಿರಿಯಾನಿಗೆ ನೀರಿಟ್ಟಿದ್ದೇನೆ. ಇದು ಸ್ವಲ್ಪ ದೊಡ್ಡ ಪಾತ್ರೆ ಆಗಿರೋದ್ರಿಂದ ನೀರು ತುಂಬಾ ಲೇಟು ಬಾಯ್ಲ್ ಆಗಲಿಕ್ಕೆ. ಹಾಗೆ ಫೈನಲಿ ನೀರು ಕೂಡ ಬಾಯ್ಲ್ ಆಗಿ ಮತ್ತು ಅನ್ನ ಕೂಡ ರೆಡಿ ಆಯಿತು. ನೋಡಿ, ಎಷ್ಟು ಖುಷಿಯಾಗುತ್ತೆ ಈ ರೈಸ್ ನೋಡ್ಲಿಕ್ಕೆ. ನಂಗೆ ತುಂಬಾ ಇಷ್ಟ ಈ ಥರ ರೈಸ್. ನಾನು ಆಫ್ಟರ್ ಮ್ಯಾರೇಜ್ ಇದೇ ರೈಸ್ ಇದು ಬಿರಿಯಾನಿ ಊಟ ಮಾಡ್ತಾನೇ ಇದ್ದೇನೆ. ನನಗೆ ಮತ್ತೆ ಅದು ಫಸ್ಟಿಗೆ ನಾನು ದಪ್ಪ ರೈಸ್ ಇದು ಊಟ ಮಾಡ್ತಾ ಇದ್ದೆ, ಬಟ್ ಇವಾಗ ಅದು ನನಗೆ ಇಷ್ಟನೇ ಅಲ್ಲ. ನನಗೆ ಇದೇ ರೈಸ್ ಇಷ್ಟ ಊಟ ಮಾಡಲಿಕ್ಕೆ ಬಿರಿಯಾನಿ. ಹಾಗೆ ನಾನು ಅದಕ್ಕೆ ಇದು ಮಾಡ್ತಾ ಇದ್ದೇನೆ ದಮ್ಮಿಗೆ ಇಡಲಿಕ್ಕೆ. ನನಗೆ ಈ ಥರ ಮಾಡಿ ತಿಂದರೆ ತುಂಬ ಟೇಸ್ಟ್ ಇಷ್ಟ ಆಗುತ್ತೆ. ಬಟ್ ನಾನು ಮಾಡಿದ್ದು ಆನಿಯನ್ ಫ್ರೈ ಸ್ವಲ್ಪ ಕಡಿಮೆ ಆಗಿತ್ತು. ಹಾಗೆ ಮತ್ತು ಸ್ವಲ್ಪ ಇದೆಂತ ತುಪ್ಪ ನಾನು ಇಲ್ಲಿ ಸಾಧಾರಣ ಒಂದು 200 ಗ್ರಾಮಷ್ಟು ತುಪ್ಪ ನಾನು ಹಾಕಿದ್ದೇನೆ. 3 ಕೆಜಿದು ಬಿರಿಯಾನಿ ಮಾಡಿದ್ದು. ಮತ್ತು ಸ್ವಲ್ಪ ಆಯಿಲ್ ಕೂಡ ಮಿಕ್ಸ್ ಮಾಡಿದ್ದೇನೆ. ಹಾಗೆ ಗೈಸ್, ಈಗ ಚೆನ್ನಾಗಿ ದಮ್ಮಿಗೆಲ್ಲ ಇಟ್ಟಾದ್ಮೇಲೆ ಮಿಕ್ಸ್ ಮಾಡಬೇಕು.
ಸಲ್ಮಾನ್ ಅವರು ಎಂತ ಪೊಗೆ ಹೋಗುದ ಮುಖದಲ್ಲಿ? ಹಾಗೆ ಗೈಸ್, ನೀವು ಕೂಡ ಕ್ಲಿಪ್ಸ್ ಎಲ್ಲ ನೋಡಿದ್ರಂತ ಎನಿಸ್ತೇನೆ. ಮತ್ತೆ ಗೈಸ್, ನೀವು ನನ್ನ ಫೇಸ್ ನೋಡಿ ಎಂತ ನೀವು ಇವಳದ್ದು ಮುಖ ನೋಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ? ಎಂತ ಇಲ್ಲ ಗೈಸ್, ಇವತ್ತು ಮಳೆನೇ ಮಳೆ. ಎಂತ ಕ್ಲೈಮೇಟ್ ಅಂದರೆ ಫುಲ್ ಮೋಡದಲ್ಲಿ ಮುಳುಗಿ ಹೋಗಿದೆ. ಸೊ ಗೈಸ್, ಹಾಗಿರುವಾಗ ನಿದ್ದೆ ಬರದೇ ಇರ್ತದೆ. ಬಟ್ ನಿದ್ರೆ ಮಾಡ್ಲಿಕ್ಕೆ ಬಿಡುದಿಲ್ಲ ನನ್ನ ಮಗಳು. ಗಡಿ ಗಡಿ ಬಂದು ಅಮ್ಮಿ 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 ತನ್ನಿ ಬೇನ, ಅಮ್ಮಿ ಕಣ್ಣ ಬೇಡ ಶನ್ಸ ಕೇಳುದು ಗೈಸ್. ಗಡಿ ಗಡಿ ಬಂದು ಹೋಗಲಿ ತೋರ್ತಾ ಇದ್ದಾಳೆ ನೋಡಿ, ನೋಡು ನೋಡಿ, ಅವಳು ವಿಷಯ ಹೇಳ್ತಾ ಇದ್ದಾಳೆ ಅಂತ ಗೊತ್ತುಂಟು ನೋಡಿ, ನಿಂತ್ಕೊಂಡು ಹೇಗೆ ನೋಡ್ತಾ ಇದ್ದಾಳೆ ಅಂತ ಹೇಳಿ. ಸೊ ಹಾಗೆ ಹಾಗೆ ವಿಷಯ. ಮತ್ತೆ ಎಂತ ಮಾಡುದು, ಗಡಿ ಗಡಿ ಎಷ್ಟು ಸತಿ ಬರುದು ಗೈಸ್ ಏಳಿಸ್ಲಿಕ್ಕೆ ನನ್ನನ್ನು, ಏಳು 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 ಅಂತ. ನನ್ಗೆ ನಿದ್ದೆನೆ ಮಾಡಲಿ, ಸುಮ್ಮನೆ ಒಂದು ಬ್ಲ್ಯಾಂಕೆಟ್ ಹಾಕೋ ಸುಮ್ಮನೆ ಈಗ ಕಣ್ಣು ಮುಚ್ಚಿರುದು. ಯಾಕಂತೇಳಿ ಓ ಎಂದ್ರ ರಾಣಿ. ಹಾಗೆ ವಿಷಯ. ಓ ಹಾಗೆ ಗೈಸ್, ವಿಷಯ ಅಂತಂತ ಹೇಳಿದರೆ ನನಗೆ ಇವಾಗ ಟೆನ್ಷನ್ ಆಗ್ತಾ ಉಂಟು. ಅಮ್ಮ ಇಷ್ಟು ದಿವಸ ಇರ್ತಾ ಇದ್ರು, ಇನ್ನು ಅದೇ ದಿವಸ ಆಗ್ತಾ ಬಂತು. ಇನ್ನು 2 ತಾರೀಕಿಗೆ ಎಷ್ಟು, 2 ದಿವಸನೇ ಇರೋದು. ಬೇಜಾರಾಗ್ತಾ ಉಂಟು ಗೈಸ್, ನನ್ನ ಅಮ್ಮ ನನ್ನ ಬಿಟ್ಟು ಹೋಗ್ತಾರಲ್ಲ ಅಂತ ಹೇಳಿ. ಅಮ್ಮ ಹೇಳೋದು, ನೀನು ನನ್ನ ಮದುವೆಯಾಗಿದ್ದು ನನ್ನನ್ನು ಕಂದು ಕರ್ಕೊಂಡು ಬಂದು ಇಲ್ಲಿ ಕುತ್ಕೊಳಿಸ್ಲಿಕ್ಕೆ ಅಂತ ಕೇಳ್ತಾರೆ ನನಗೆ. ಬಟ್ ನನಗೆ ಎಂತ ಗೊತ್ತಾ, ಅವರಿಬ್ಬರು ಇರ್ತಾರಲ್ಲ ಅಂತೇಳಿ ನನಗೆ ತುಂಬಾ, ಅಂದರೆ ಹತ್ರದಲ್ಲೇ ಸ್ವಲ್ಪ ದೂರ ಹೋದರೆ ಆಂಟಿಯ ಮನೆ ಉಂಟು. ಆದರೆ ನನಗೆ ಎಂತ ಗೊತ್ತುಂಟ ತಲೆಯಲ್ಲಿ, ಅಂದರೆ ಅವರಿಬ್ಬರೇ ಇರ್ತಾರಲ್ಲ ಮನೆಯಲ್ಲಿ ಅಂತ ಹೇಳಿ ತುಂಬಾ ಬೇಜಾರಾಗ್ತಾ ಇರ್ತದೆ ಗೈಸ್. ಮಳೆ ಬರುವಾಗ ಆಗಲಿ, ಚಡಿಲು ಬರುವಾಗೆಲ್ಲ ಅವ್ರದ್ದೇ ನೆನಪಾಗೋದು, ಮತ್ತೆಂತ ಇಲ್ಲ. ನಮಗೆ ಇಲ್ಲಿ ಹೇಳುದು ಆರಾಮದಲ್ಲಿ ಇದ್ದೇವೆ ಮಾಶಾಲ್ಲ. ಬಟ್ ಅಮ್ಮನ ಟೆನ್ಷನ್ ಆಗ್ತದೆ. ಅಮ್ಮನ ಒಂದು ಎಂತ ಮಾಡುದು ಹೇಳಿ. ಎಲ್ಲರಿಗೂ ಅದು ಅಮ್ಮ ತಾಯಂದಿರ ಟೆನ್ಷನ್ ಇದ್ದೇ ಇರುತ್ತೆ. ಕೆಲವು ತಾಯಂದಿರಿಗೆ ಮಕ್ಕಳ ಟೆನ್ಷನ್ ಇರ್ತದೆ. ನನ್ನ ಅಮ್ಮನಿಗೆ ಹಾಗೆ, ನಮ್ಮ ಮಗಳಿಗೆ ಆಗಲಿ, ಮಗನಿಗೆ ಆಗಲಿ, ನನ್ನ ಗಂಡನಿಗೆ ಆಗಲಿ, ಮೊಮ್ಮಕ್ಕಳಿಗೆ ಆಗಲಿ, ಎಂತ ಸ್ವಲ್ಪ ಎಂತಾದರೆ ಸಾಕು, ಅಮ್ಮ ಎಂತ ಇಲ್ಲ ಅಬ್ಬಾ ಮಾಡುದು ಅಂತ ಹೇಳಿದರೆ. ಮಾಶಾಲ್ಲ, ಅಲ್ಹಮ್ದುಲಿಲ್ಲ. ನನ್ನ ತಾಯಿಗೆ, ಎಲ್ಲರ ತಾಯಿಗೂ, ಎಲ್ಲರಿಗೂ ಕೂಡ ಆಯಸ್ಸು ಆಫಿಯತ್ ಎಲ್ಲ ಕೊಟ್ಟು ಅಲ್ಲಾನು ದೇವರು ಅನುಗ್ರಹಿಸಲಿ ಅಂತ ಹೇಳಿದ್ದು ಅಷ್ಟೇ. ಹಾಗೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡುವ ಅಂತ ಅನಿಸ್ತಾ ಇದ್ದೇನೆ. ನೋಡುವ, ಓಕೆ, ಬೇರೆ ಏನಾದರೂ ವೀಡಿಯೋಸ್ ಇದೆಯಾ ಅಂತ ವ್ಲಾಗ್ ಮಾಡಲಿಕ್ಕೆ ಇದ್ದರೆ ಕಂಟಿನ್ಯೂ ಮಾಡ್ತೇನೆ. ಮತ್ತು ಸ್ವಲ್ಪ ಮಳೆ ಬರ್ತಾ ಉಂಟು, ಖುಷಿ ಆಗ್ತದೆ ಕ್ಲೈಮೇಟ್ ನೋಡುವಾಗ. ಮತ್ತು ಇದು ಸ್ವಲ್ಪ ಒಣಗ್ತಾ ಬಂತು, ಇನ್ನೊಂದು 5-10 ಮಿನಿಟ್ಸ್ ಇಟ್ಮೇಲೆ ಇದು ವಾಶ್ ಮಾಡಬೇಕು. ಮತ್ತು ಇದು ಜಾಸ್ತಿಯಾಗಿ ನೈಟ್ ಹಾಕಿದ್ರೇ ಬೆಸ್ಟ್, ಡೇ ಹಾಕೋದಲ್ಲ. ಬಟ್ ನನಗೆ ನೈಟ್ ಟೈಮ್ ಸಿಗೋದಿಲ್ಲ, ನಾನು ಡೇನೇ ಹಾಕೋದು. ನೈಟ್ ನಾನು ಶಂಜನನ್ನು ಮಲಗಿಸಿ ನಾನು ಎಷ್ಟು ಬೇಗ ಮಲ್ತೇನೆ ಅಂತ ಅದೇ ಕಾಯ್ತಾ ಇರ್ತೇನೆ. ಸೊ ಮತ್ತು ನನಗೆ ಎಡಿಟಿಂಗ್ ಅದು ಇದೆಲ್ಲ ರಾತ್ರಿನೇ ನಾನು ಮಾಡೋದು. ನನಗೆ ಡೇ ನಾನು ಅದೇ ಹೇಳ್ತೇನಲ್ಲ, ಒಂದೊಂದ್ಸತಿ ಲೇಟ್ ಇದ್ದರೂ ನನಗೆ ಅರ್ಧ ಅರ್ಧ ದಿವಸ ಅದರಲ್ಲೇ ಹೋಗ್ತದೆ. ಮತ್ತು ಸ್ವಲ್ಪ ಕೆಲಸ ಇದೆಲ್ಲ ಇರ್ತದೆ. ಸೊ ಹಾಗಾಗಿ ಓಕೆ. ಮತ್ತು ಗೈಸ್, ಶಂಜ ನೋಡಿ ಎಲ್ಲಿದ್ದಾಳೆ, ನನ್ನ ಸ್ಯಾಂಡಲ್ ಹಾಕೊಂಡು ತಿರುಗ್ತಾ ಇದ್ದಾಳೆ ಆಚೆ ಈಚೆ. ಹಾಗೆ ಗೈಸ್, ಎಸ್ಟರ್ಡೆ ಗಮ್ಮತ್ತು ಕೇಳಿದ್ರ? ಸಲ್ಮಾನ್ ಅವರುಂಟಲ್ಲ, ಇಲ್ಲಿ ಹೋಗಿದ್ರು ಆಯ್ತಾ ಮುಂದೆ ಗಾಡಿ ಸ್ಟಾರ್ಟ್ ಮಾಡಿಕೊಂಡು. ಹಾಗೆ ನಮ್ಮ ಮನೆದು ಆಪೋಸಿಟ್ ಒಂದು ರೋಡ್ ಉಂಟು, ಓಕೆ, ಅಲ್ಲಿ ರೋಡಲ್ಲಿ ಪರ್ಸ್ ಬೀಳಿಸಿ ಹೋಗಿದ್ದು ಗೈಸ್. ಟೆನ್ಷನ್ ಆಗೋಗಿತ್ತು. ಎಂತಂತ ಹೇಳಿದರೆ, ನಾನು ಅವ್ರದ್ದು ಗಾಡಿದು ಕಂತು ಹಾಕ್ಲಿಕ್ಕೆ ಅಮೌಂಟ್ ಕೊಟ್ಟಿದ್ದೆ 6,000. ಅದರ ಮೇಲೆ 1,000 ಎಕ್ಸ್ಟ್ರಾ ಇತ್ತು, ಅದರ ಮೇಲೆ ಮತ್ತೆ 1,000 ಎಕ್ಸ್ಟ್ರಾ ಇತ್ತು ಅವರ ಕೈಯಲ್ಲಿ. ಒಟ್ಟಿಗೆ 8,000 ಸಮಥಿಂಗ್ ಹಣ ಅಮೌಂಟ್ ಇತ್ತು ಗೈಸ್. ನಿಜ ಹೇಳ್ತೇನೆ, ಟೆನ್ಷನ್ ಆಗುತ್ತೆ ಗೈಸ್. ಯಾರಿಗಾದ್ರೆ ಅಮೌಂಟ್ ಒಂದು 10 ರೂಪಾಯಿ ಬೇಕಾದರೂ ಹೋದ್ರೂ ಕೂಡ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ಅದು ಕಷ್ಟಪಟ್ಟು ದುಡಿಯುವುದಲ್ಲ ಅವರು, ಅದು ದುಡಿಲಿಕ್ಕೆ ಹೋದ್ರೆ ಎಷ್ಟು ಸತಿ ಆಚೆ ಈಚೆ ಹೋಗ್ತಾರೆ.
ಹಾಗೆ ನನಗೆ ತುಂಬಾ ಬೇಜಾರಾಗಿತ್ತು. ಮತ್ತೆ ನಮ್ಮ ಹೇಳೋದು, ನಮ್ಮ ನಿಯತ್ತು ಕರೆಕ್ಟ್ ಉಂಟಾ, ನಾವು ನಮಗೆ ಅಲ್ಲಾಹನ ಸಹಾಯ ಯಾವಾಗಲೂ ಇದ್ದೇ ಇರುತ್ತೆ. ಯಾಕಂತ ಹೇಳಿದ್ರೆ ಪಾಪ ಅವ್ರು ಕಷ್ಟಪಟ್ಟ ದುಡ್ಡಲ್ಲ. ಅವರು ಪಡುಬಿದ್ರಿಗೆಲ್ಲ ಹೋಗಿ ನನಗೆ ಕಾಲ್ ಮಾಡಿದ್ರು, ನನ್ನ ಪರ್ಸ್ ಉಂಟ ಮನೆಯಲ್ಲಿ ನೋಡೋದು. ನಾನು ನೋಡಿದೆ, ಎಲ್ಲೂ ಇಲ್ಲ. ಮತ್ತೆ ಹೊರಗೆ ಬಂದು ನೋಡಿದೆ, ಎಲ್ಲೂ ಕಾಣಲಿಲ್ಲ. ಮುಂದೆ ಕೂಡ ಹೋದೆ, ಎಲ್ಲೂ ನೋಡಿ ಸಿಗ್ಲಿಲ್ಲ ಗೈಸ್. ಮತ್ತೆ ವಾಪಸ್ ಒಳಗೆ ಬಂದೆ, ಇಲ್ಲ ಅಲ್ಲಿ ಎಲ್ಲೂ ಅಂತ ಹೇಳಿದಾಗ ಉಂಟಲ್ಲ, ನನ್ನ ಅಮ್ಮ ಹೊರಗಡೆ ಹೋಗಿ ನೋಡಿದ್ರು. ನೋಡುವಾಗ ಅಲ್ಲಿ ರೋಡಲ್ಲಿ ಸ್ಟ್ರೈಟ್ ಈಗ ಈ ಥರ, ಈಗ ಪರ್ಸಿಗೆ ಉಲ್ಟಾ ಇರ್ತಲ್ಲ, ಇದು ಸ್ಟ್ರೈಟ್ ಈಗ ಉದ್ದಕ್ಕೆ ಬಿದ್ದಿತ್ತು ಗೈಸ್. ನಿಜ ಹೇಳ್ತೀನಿ, ಅಮ್ಮ ಓಡಿ ಹೋಗಿ ತಗೊಂಡು ಎಂತ ಎಳ್ಕೊಂಡ್ಬಂದ್ರು ಏನೋ, ತಗೊಂಡ್ಬಂದ್ರು. ತಗೊಂಡು ಬಂದಾಗ ಉಂಟ ತುಂಬಾನೇ ಇದಾಯಿತು, ನನಗೆ ಖುಷಿ ಆಯಿತು. ಮತ್ತೆ ನಾನು ಸಲ್ಮಾನ್ಗೆ ಕಾಲ್ ಮಾಡಿ ಹೇಳಿದೆ, ಅದಾಯ್ತಾ. ಅದೆಲ್ಲಾದ್ಮೇಲೆ ಈವ್ನಿಂಗು ಸಲ್ಮಾನ್ ಅವರು ರಿಕ್ಷಾದಲ್ಲಿ ಲಾಸ್ಟ್ ಒಂದು ಬಾಡಿಗೆ ಸಿಕ್ತು. ಒಂದು ತಮಿಳ್ನಾಡು ಬಾಯ್ ಇರಬೇಕು ಮೇ ಬಿ. ಸೊ ಇಲ್ಲಿ ಏನೋ ಜಾಬ್ ಮಾಡ್ತಾ ಇದ್ದಾರಂತೆ. ಹಾಗಿರುವಾಗ ಅವನ ಹತ್ರ ಟೂ ಮೊಬೈಲ್ಸ್ ಇತ್ತು. ಅದರಲ್ಲಿ ಒನ್ ಮೊಬೈಲ್ ಜಸ್ಟ್ ಹೀಗೆ ನಾರ್ಮಲ್ ಆಗಿ ಏನು ಸುಮ್ಮನೆ ಯೂಸ್ ಮಾಡ್ಲಿಕ್ಕೆ ಇರಬೇಕು, ಅದರಲ್ಲಿ ಏನೋ ಇದೆಲ್ಲ ಬಿಸ್ನೆಸ್ ವಿಷಯದಲ್ಲಿ. ಸೊ ಅದರಲ್ಲಿ ಅವನು ಒಂದು ಮೊಬೈಲಲ್ಲಿ ಸಲ್ಮಾನ್ ಅವ್ರಿಗೆ ಗೂಗಲ್ ಪೇ ಮಾಡಿ ಹೋಗಿದ್ದ ಅಂತೆ. ಒಂದು ಮೊಬೈಲ್ ಸೀಟಲ್ಲಿ ಇಟ್ಕೊಂಡು ಹೋಗಿದ್ದ. ಬಟ್ ಇಲ್ಲಿ ಸಲ್ಮಾನ್ ಅವ್ರು ಬಂದೆಲ್ಲ ಆದಮೇಲೆ ಲಾಸ್ಟಿಗೆ ಸಲ್ಮಾನ್ ಅವ್ರ ಗಾಡಿಗೆಲ್ಲ ಅವರು ಇದೆಲ್ಲ ಹಾಕಿಡ್ತಾರೆ, ಅಂದರೆ ಬೆಕ್ಕೆಲ್ಲ ಕೂತ್ಕೊಳ್ಬಾರ್ದು ಅಂತೇಳಿ. ಆವಾಗ ಸಲ್ಮಾನ್ ಅವರು ಅಮ್ಮನ ಸಲ್ಮಾನ್ ಅವ್ರು ನೋಡಿದಿರ್ಬೇಕು, ಸೀಟಲ್ಲಿ ಮೊಬೈಲ್ ಇತ್ತು ಗೈಸ್. ಮತ್ತೆ ಎಂತ ಮಾಡೋದು, ಪಾಪ ಅವ್ರಿಗೆ ಮೊಬೈಲು ಪುಣ್ಯಕ್ಕೆ ಅದರಲ್ಲಿ ಲಾಕ್ ಇರಲಿಲ್ಲ, ಮತ್ತೆ ಎಂತ ಚಾರ್ಜ್ ಕೂಡ ಇತ್ತು. ನಾವು ಅವರ ಕಾಲ್ ಬರಲಿ ಅಂತ ಕಾಯ್ತಾ ಇದ್ವಿ. ಸೊ ಫೈನಲಿ ಅವ್ರದ್ದು ಕಾಲ್ ಬಂತು, ಒಂದು 10 ಓ ಕ್ಲಾಕ್ ಸಮಥಿಂಗ್ ಅವ್ರದ್ದು ಕಾಲ್ ಬಂತು. ಖುಷಿ ಆಯಿತು. ಮತ್ತೆ ಅವರಿಗೆ ಅದು ಹೇಳಿದ್ವಿ, ನಿಮ್ಮ ಮೊಬೈಲ್ ಇಲ್ಲೇ ಉಂಟು, ಹೆದರಬೇಡಿ ಅಂತೆಲ್ಲ ಹೇಳಿದಾಗ ಅವರು ಓಕೆ, ಬಟ್ ಅವರಿಗೆ ಜಾಬ್ ಇದು ಬ್ಯುಸಿಯಲ್ಲಿ ಪಾಪ ಅವರು 2 ಡೇಸ್ ಬಿಟ್ಟು ತಗೊಳ್ತೇನೆ ಅಂತ ಹೇಳಿದರು. ಸಾಮಾನ್ಯ ನಂಬರೆಲ್ಲ ತಗೊಂಡ್ರು. ನೋಡಿ, ಅದೇ ಹೇಳುದು, ತುಂಬ ಜನ ಕೆಲವರು ಹಾಗೆಲ್ಲ, ಕೆಲವರು ಸಿಕ್ಕಿದ ತಕ್ಷಣ ಸ್ವಿಚ್ ಆಫ್ ಮಾಡೋದು, ಸಿಮ್ ಕಟ್ ಮಾಡೋದು ತಗೊಳ್ತಾರೆ. ಬಟ್ ನಿಜ ಹೇಳ್ತೇನೆ, ಒಬ್ಬರ ವಸ್ತು ಉಂಟಲ್ಲ, ಅದು ನಮಗೆ ಸಿಕ್ಕಿತಂತ ಹೇಳಿದ್ಮೇಲೆ ರಿಟರ್ನ್ ಕೊಡ್ಲಿಕ್ಕೇನೆ ನೋಡಬೇಕು ಹೊರತು ನಾವು ಇಟ್ಕೊಳ್ಳಿಕ್ಕೆ ನೋಡ್ಬಾರ್ದು. ಯಾಕಂತ ಹೇಳಿದ್ರೆ ನಾವಿವಾಗ ಅವರ ಮೊಬೈಲ್ ಸಿಕ್ತಂತ ನಾವು ಇಟ್ಕೊಂಡು ನಾಳೆ ನಮ್ಮದೇನೋ ದೊಡ್ಡ ವಸ್ತು ಬಿಸಾಡಿ ಹೋದ್ರೆ ನಮಗೆ ಬೇರೆಯವ್ರು ಕೊಡ್ಲಿಕ್ಕೆ ಮನಸ್ಸು ಕೊಡುದಿಲ್ಲ. ಯಾಕಂತ ಹೇಳಿದ್ರೆ ಅದು ನಮಗೆ ಅದರ ನೋವು ಗೊತ್ತು ಮಾಡ್ತದೆ ದೇವರು. ಓಕೆ, ಯಾಕಂತ ಹೇಳಿದ್ರೆ ಇವಾಗ ನಮಗೆ ಒಬ್ಬರ ವಸ್ತು ಸಿಕ್ಕಿತಂತ ಹೇಳಿದ ಮೇಲೆ ಉಂಟಲ್ಲ, ನಾವು ಅದನ್ನು ಅವರಿಗೆ ಹಿಂತಿರುಗಿ ಕೊಡಲಿಕ್ಕೆ ನಾವು ಟ್ರೈ ಪಟ್ಟರೆ ನಮ್ಮ ವ್ಯವಸ್ಥೆ ಏನೇ ಒಂದು ಸಣ್ಣ ಪಿನ್ನು ಕೂಡ ಕಳೆದು ಹೋದರೆ ನಮಗೆ ಅದು ಸಿಗುವಾಗೇನೆ ಮಾಡ್ತದೆ ಅಲ್ಲಾನು ಆಗಲಿ ದೇವರು. ಓಕೆ, ಸೊ ಹಾಗಿರುವಾಗ ಯಾರಿಗೇ ಆಗಲಿ ಏನೇ ಸಿಕ್ಕಲಿ ಅದು ಕೊಡುವಂಥದ್ದಾಗಿದ್ರೆ ಉಂಟಲ್ಲ, ಖಂಡಿತವಾಗ್ಲೂ ನೀವು ರಿಟರ್ನ್ ಮಾಡಲೇಬೇಕು. ಓಕೆ, ಯಾಕಂತ ಹೇಳಿದರೆ ನಮಗೆ ಯಾರದು ಕೂಡ ಏನು ವಸ್ತು ಇಟ್ಕೊಳ್ಳೋ ಹಕ್ಕೇ ಇಲ್ಲ. ನಾವು ನಮಗೆ ಈಗ ಸಿಕ್ಕಿದಂತ ಹೇಳಿದ್ರೆ ಅದು ಅವ್ರದ್ದು ಕಳೆದೇ ಹೋಗಿದ್ದು ತಾನೇ ಸಿಕ್ಕುದು, ಸುಮ್ಮನೆ ಬಿಸಾಡಿ ಹೋಗ್ತಾರಾ? ಇಲ್ಲಲ್ಲ. ಸೊ ಅವರಿಗೂ ಕೂಡ ಅದರದ್ದು ಎಷ್ಟು ಒಂದು ಇದಿರ್ತದೆ. ಈಗ ಅವರೊಂದು ಇಷ್ಟಪಟ್ಟು ತಗೊಂಡಿರ್ತಾರೆ, ಅಲ್ಲಾಂದ್ರೆ ಅವರದ್ದು ಡಾಕ್ಯುಮೆಂಟ್ಸ್ ಆಗಲಿ, ಅವರದ್ದು ಅಮೌಂಟ್ಸ್, ಅವರದ್ದು ಗೋಲ್ಡ್ ಆಗಲಿ, ಏನೇ ವಸ್ತು. ಸೊ ರಿಟರ್ನ್ ಮಾಡುವ ಒಂದು ಮನಸ್ಸಿದ್ರೆ ನಮ್ಮ ಯಾವುದೇ, ಈಗ ಹೇಳುದು ನಮ್ಮದು ಎಂಥದ್ದು ಬಿಸಾಡಿ ಹೋಗುದೇ ಇಲ್ಲ ಅಂತೇಳಿ ಹೇಳಲಿಕ್ಕಾಗ್ತದೆ? ಯಾವಾಗಲಾದ್ರೂ ಏನಾದರೂ ಬಿಸಾಡಿ ಹೋಯ್ತು, ಆವಾಗ ನಮಗೆ ಅವರಿಗೆ ಕೊಡುವ ಮನಸ್ಸಿರ್ತದೆ. ಸೊ ಅದು ಮಾಡೇ ಮಾಡ್ತಾನೆ ಅಲ್ಲ ಅವನು ಅವರಿಗೆ ಹಿಂತಿರುಗಿ ಕೊಡುವ ಮನಸ್ಸು. ಯಾಕಂತ ಹೇಳಿದ್ರೆ ನಾವು ಅವರಿಗೆ ಏನು ಸಿಕ್ಕಿದ ರಿಟರ್ನ್ ಕೊಡುವ ಮನಸ್ಸಿದ್ರೆ ಓಕೆ, ನಮಗೆ ಅದು ರಿಟರ್ನ್ ಕೊಡುವ ಮನಸ್ಸಿಲ್ಲ, ನಮಗೆ ಕೂಡ ಅದು ಸಿಕ್ಕಿತ್ತು ಒಳ್ಳೇದಾಯ್ತು ಅಂತೇಳಿ ಮಜಾ ಮಾಡ್ಕೊಂಡು ಇಟ್ಕೊಂಡ್ರೆ ನಮ್ಮದು ಅದಕ್ಕಿಂತ ಡಬಲ್ ಹೋಗೇ ಹೋಗುತ್ತೆ. ಒಬ್ಬನದ್ದು 1 ರೂಪಾಯಿ ತಗೊಂಡ್ರೆ ಅವನದ್ದು 1000 ರೂಪಾಯಿ ಹೋಗ್ತದೆ, ಅದು ಹೋಗೇ ಹೋಗ್ತದೆ. ಸೊ ಹಾಗಿರುವಾಗ ಉಂಟಲ್ಲ, ನಾವು ಯಾರ ವಸ್ತು ಕೂಡ ನಮ್ಮದು ಇದರಲ್ಲಿ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಮತ್ತು ಅದು ಒಳ್ಳೆ ಬುದ್ಧಿಯು ಕೂಡ ಅಲ್ಲ. ನಾನಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದರೆ ನಾನು ಅದೇ ಹೇಳಿ, ಸಲ್ಮಾನ್ ತಂದು ಕೂಡಲೇ ನಾನು ಅದೇ ಹೇಳಿದ್ದು, ಅದ್ರದ್ದು ನಮ್ಮ ಯಾರಿಗಾದ್ರೂ ಕಾಲ್ ಮಾಡಿ ಕೇಳಿ. ಸಲ್ಮಾನ್ ಹೇಳಿದ್ರು ಬೇಡ, ಅವರದ್ದು ಕಾಲ್ ಬರಲಿ, ನಾವು ಯಾರಿಗಂತ ಮಾಡೋದು ಅಂತ ಹೇಳಿದರು. ಸೊ ಹಾಗಾಗಿ ಮತ್ತೆ ಅವರು ವೇಟ್ ಮಾಡಿ ವೇಟ್ ಮಾಡಿ ಲಾಸ್ಟಿಗೆ ಒಂದು ಕಾಲ್ ಬಂತು, ಕೊಟ್ಟರು. ಇನ್ನೂ ಕೊಡಲಿಲ್ಲ, 2 ಡೇಸ್ ಬಿಟ್ಟು ಬರ್ತಾರೆ. ಸೊ ಖುಷಿ ಆಯಿತು ನನಗೆ. ಅದೇ ಪಾಪ ಹೊಸ ಮೊಬೈಲ್ ಅದು ಅಲ್ಲದೆ ವಿವೋ ಮೊಬೈಲ್ ಹೊಸದಲ್ಲ, ಅವರು ಅಷ್ಟು ಮೇಂಟೈನ್ ಮಾಡಿ ಇಟ್ಕೊಂಡಿದ್ದ ಗೊತ್ತಿಲ್ಲ, ನೋಡ್ಲಿಕ್ಕೆ ಕ್ಲೀನಾಗಿತ್ತು ಸೆಟ್. ಅಷ್ಟೇ ಗೈಸ್ ಇವತ್ತಿನ ವಿಷಯ. ಓಕೆ, ಏನು ವಿಷಯ ಅಂತ ಹೇಳಿದರೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. Thank you so much. Bye.